ಹಲೋ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. Welcome back to my channel. ಸ್ನೇಹಿತರೆ, ನೀವು ಓಂ ಶಕ್ತಿ ತಾಯಿಯ ಮಾಲೆ ಹಾಕಿ ವ್ರತನ ಆಚರಿಸಬೇಕು ಅಂದ್ಕೊಂಡಿದ್ದೀರಾ? ಓಂ ಶಕ್ತಿ ತಾಯಿಯ ಮಾಲೆನ ಹಾಕಿ ವ್ರತನ ಆಚರಿಸಿ ಮನೆಯಲ್ಲಿ ಮುತ್ತೈದೆ ಪೂಜೆ ಹಾಗೆ ಓಂ ಶಕ್ತಿ ತಾಯಿಯ ಪೂಜೆ ಮಾಡಬೇಕು ಅಂದ್ಕೊಂಡಿರೋರು ತಾಯಿಯ ಮೂಲ ಮಂತ್ರನ ಹೇಗೆ ಪಠಿಸಬೇಕು, ಯಾವುದು ಮೂಲ ಮಂತ್ರ ಅನ್ನೋದನ್ನು ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ತಾಯಿಯ ಮೂಲ ಮಂತ್ರ ಯಾವುದು ಹಾಗೆ ಅದನ್ನು ಹೇಗೆ ಪಠನೆ ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ವಿಡಿಯೋನ ಸ್ಕಿಪ್ ಮಾಡದಿರೋ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಚಾನಲ್ನ ಹೊಸದಾಗಿ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ, ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರೋ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ. ಸ್ನೇಹಿತರೆ, ನಾನು ಮನೆಯಲ್ಲಿ ಸರಳವಾಗಿ ಓಂ ಶಕ್ತಿ ತಾಯಿಯ ಪೂಜೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ಸಂಕ್ಷಿಪ್ತವಾಗಿ ವಿವರಣೆ ಮಾಡಿ ವಿಡಿಯೋನ ಹಾಕಿದ್ದೀನಿ. ನೀವು ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಹಾಗೆ ನಾನು ತಾಯಿಯ ಮೂಲ ಮಂತ್ರ ಯಾವುದು ಅನ್ನೋದನ್ನು ಕೂಡ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆಲ್ಲನೂ ನೋಟಿಫಿಕೇಷನ್ ಬರುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಹಾಗೆ ನಾನು ಇವತ್ತು ಓಂ ಶಕ್ತಿ ತಾಯಿಯ ಮೂಲಮಂತ್ರ ಯಾವ ರೀತಿಯಲ್ಲಿ ಪಠನೆ ಮಾಡಬೇಕು, ಪೂಜೆ ನಂತರ ಪೂಜೆ ಆದಮೇಲೆ ತಾಯಿಯ ಓಂ ಶಕ್ತಿ ಮಂತ್ರವನ್ನು ಯಾವ ರೀತಿಯಲ್ಲಿ ಪಠನೆ ಮಾಡಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಓಂ ಶಕ್ತಿ ತಾಯಿಗೆ ಮಾಲೆ ಹಾಕೋದ್ರ ಬಗ್ಗೆ ಹಾಗೆ ಮಾಲೆ ಹಾಕಿದ ಮೇಲೆ ಕ್ರಮ ನಿಯಮಗಳನ್ನ ಪಾಲನೆ ಮಾಡೋದ್ರ ಬಗ್ಗೆ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ನನ್ನ ಕ್ವಶನ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ ಅಂತ ಹೇಳಿದ್ದೆ. ಅದೇ ರೀತಿಯಲ್ಲಿ ಈ ವಿಡಿಯೋದಲ್ಲೂ ನಿಮ್ಗೇನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ, ನಾನು ಆನ್ಸರ್ ಮಾಡ್ತೀನಿ. ಸ್ನೇಹಿತರೆ, ಓಂ ಶಕ್ತಿ ತಾಯಿ ಪೂಜೆ ಅಥವಾ ಮುತ್ತೈದೆ ಪೂಜೆ ಮಾಡಿದ ಮೇಲೆ ಓಂ ಶಕ್ತಿ ತಾಯಿಯ ಮಂತ್ರನ ಈ ರೀತಿಯಾಗಿ ಪಠನೆ ಮಾಡಬೇಕು. ಓಂ ಶಕ್ತಿಯೇ ಪರಾಶಕ್ತಿಯೇ, ಓಂ ಶಕ್ತಿಯೇ, ಓಂ ಆದಿಪರಾಶಕ್ತಿಯೇ, ಓಂ ಶಕ್ತಿಯೇ, ಓಂ ಮರವುತ್ತೂರರಸಿಯೇ, ಓಂ ಶಕ್ತಿಯೇ, ಓಂ ವಿನಾಯಕಾಯ, ಓಂ ಶಕ್ತಿಯೇ, ಓಂ ಕಾಮಾಕ್ಷಿಯೇ, ಓಂ ಶಕ್ತಿಯೇ, ಓಂ ಬಂಗಾರು ಕಾಮಾಕ್ಷಿಯೇ, ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ ಓಂ ಶಕ್ತಿ ಓಂ ಶಕ್ತಿ ಓಂ ಶಕ್ತಿ ಓಂ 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 ಓಂ.
ಸ್ನೇಹಿತರೆ, ಇದೇ ರೀತಿಯಾಗಿ ನೀವು ತಾಯಿಯ ಮೂಲಮಂತ್ರನ ಪಠನೆ ಮಾಡಬೇಕು. ಈ ರೀತಿಯಾಗಿ ನೀವು ಪೂಜೆಯನ್ನು ಮುಗಿಸಿದ ಮೇಲೆ ತಾಯಿಯ ಮೂಲಮಂತ್ರನ ಪಠನೆ ಮಾಡಿ, ಹಾಗೆ ತಾಯಿಯ ಪೂಜೆಯ ಪೂರ್ಣ ಫಲನ ನೀವು ಪಡ್ಕೋಬೋದು. ಇದೇ ತಾಯಿಯ ಮೂಲಮಂತ್ರ. ಆದರೆ ಇದನ್ನು ಪಠನೆ ಮಾಡೋದು ಎಲ್ಲರಿಗೂ ಗೊತ್ತಿರಲ್ಲ, ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೇನೆ. ಸ್ನೇಹಿತರೆ, ನೀವು ಮಾಲೆ ಹಾಕಿದಾಗಷ್ಟೇ ಅಲ್ಲ, ಬೇರೆ ದಿನಗಳಲ್ಲೂ ನೀವು ತಾಯಿಯ ಮೂಲಮಂತ್ರನ ನೆನೆಸ್ಕೊಂಡು ಮನಸ್ಸಲ್ಲೇ ಹಾಗೆ ತಾಯಿಯನ್ನು ನೆನೆಸ್ಕೊಂಡು ಮೂಲಮಂತ್ರನ ಹೇಳಿದ್ದೆ ಆದಲ್ಲಿ ನಿಮ್ಮ ಕಷ್ಟಗಳೆಲ್ಲ ಕಳೆದು ನಿಮಗೆ ನೆಮ್ಮದಿಯ ಜೀವನ ದೊರಕುತ್ತೆ. ಇದೇ ಈ ಮೂಲಮಂತ್ರದ ಒಂದು ಮಹಿಮೆ. ಹಾಗೆ ಈ ಮೂಲಮಂತ್ರನ ಯಾವ ರೀತಿ ಪಠನೆ ಮಾಡೋದು ಅನ್ನೋದನ್ನು ನಾನು ತಿಳಿಸಿದ್ದೇನೆ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ ಕೇಳಿ. ಹಾಗೆ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇರೋರಾದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಎಲ್ಲನೂ ಮಿಸ್ ಮಾಡ್ದಿರ ನೋಡ್ಬೋದು. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಯಾಕಂದರೆ ನಿಮ್ಮ ಸಪೋರ್ಟು ನನ್ನ ಚಾನಲ್ಗೆ ತುಂಬ ಅವಶ್ಯಕತೆ ಇದೆ. ತಾಯಿಯ ಮಾಲೆ ಹಾಕೋದ್ರಿಂದ ಮಾಲೆ ತೆಗೆಯೋ ತನಕನೂ ಎಲ್ಲನೂ ಡೀಟೇಲಾಗಿ ವಿಡಿಯೋ ಮಾಡಿ ಹಾಕಿದ್ದೇನೆ. ವಿಡಿಯೋ ನೋಡಿಲ್ಲ ಅಂದರೆ ಆ ವಿಡಿಯೋನ ನೋಡಿ. ಹಾಗೆ ಪೂಜೆ ವಿಧಾನನೂ ನಾನು ತಿಳಿಸಿದ್ದೇನೆ. ನಿಮಗೇನಾದರೂ ಕೇಳಬೇಕು ಅನಿಸಿದರೆ ನನಗೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ಒಂದೊಳ್ಳೆ ವಿಡಿಯೋ ಜೊತೆ. ಬಾಯ್ ಸ್ನೇಹಿತರೆ.